Billava ಸಮುದಾಯದ ಬಹುದೊಡ್ಡ ಬೇಡಿಕೆಯಾಗಿರುವ ಬ್ರಹ್ಮಶ್ರೀ ನಾರಾಯಣಗುರು ಅಭಿವೃದ್ಧಿ ನಿಗಮ ರಚನೆ ಮಾಡಿ 500 ಕೋಟಿ ರೂಪಾಯಿ ಅನುದಾನವನ್ನು ಮೀಸಲಿಡಲು ಶ್ರೀ ನಾರಾಯಣಗುರು ವಿಚಾರ ವೇದಿಕೆಯು ರಾಜ್ಯ ಸರ್ಕಾರಕ್ಕೆ ಡಿಸೆಂಬರ್ 31ರ ಗಡುವು ನೀಡಿದೆ. ಮಂಗಳೂರಿನಲ್ಲಿ ಕರೆದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ವೇದಿಕೆಯ ರಾಜ್ಯಾಧ್ಯಕ್ಷ ಸತ್ಯಜೀತ್ ಸುರತ್ಕಲ್, ಈ ಹಿಂದೆ ಮುಖ್ಯಮಂತ್ರಿ ಅವರನ್ನ ಭೇಟಿಯಾದಾಗ ಅಧಿವೇಶನದ ಸಮಯದಲ್ಲಿ ನಿಗಮ ರಚನೆ ಮಾಡಲು ತೊಡಕಾಗುತ್ತದೆ, ಅದರ ಬಳಿಕ ಮಾಡುವುದಾಗಿ ಭರವಸೆ ನೀಡಿದ್ದರು. ಇದೀಗ ಅಧಿವೇಶನ ಮುಗಿದು 15 ದಿನಗಳ ಒಳಗಾಗಿ ನಿಗಮ ರಚನೆ ಮಾಡಬೇಕು. ಇಲ್ಲದಿದ್ದರೆ ಜನವರಿ 1ರ ನಂತರ ಸಮಾಜದ ಎಲ್ಲ swamiji ಗಳು, ಸಂಘ ಸಂಸ್ಥೆಗಳು, ಸಂಘಟನೆಗಳು, ಕ್ಷೇತ್ರದ ಪ್ರಮುಖರನ್ನು ಒಗ್ಗೂಡಿಸಿ ಬೀದಿಗಿಳಿದು ಜನಾಂದೋಲನ ರೂಪಿಸುವುದು ಅನಿವಾರ್ಯವಾಗಲಿದೆ ಎಂದು ಎಚ್ಚರಿಸಿದ್ದಾರೆ. ಜಾತಿ ಮತ್ತು ಸಾಮಾಜಿಕ ಆರ್ಥಿಕ ಸ್ಥಿತಿಗತಿಯ ಕಾಂತರಾಜು ಆಯೋಗದ ವರದಿಯನ್ನೇ ಕೂಡಲೇ ಜಾರಿಗೊಳಿಸಬೇಕು. ಪ್ರವರ್ಗ 2A ಅಡಿಯಲ್ಲಿ ಈಗಿರುವ 102 ಜಾತಿ ಸಮುದಾಯಗಳಿಗೆ ಇರುವ ಶೇಕಡ 15 ಮೀಸಲಾತಿಯಲ್ಲಿ ಯಾವುದೇ ವ್ಯತ್ಯಾಸ ಮಾಡಬಾರದು ಎಂದು ಸತ್ಯಜೀತ್ ಸುರತ್ಕಲ್ ಆಗ್ರಹಿಸಿದರು. ಜತೆಗೆ ಮುಳುಗಡೆ ಸಂತ್ರಸ್ತರು, ಸಿಗಂದೂರು ಕ್ಷೇತ್ರದ ಗೊಂದಲ ನಿವಾರಣೆ, ಮಂಗಳೂರು ಶಿವಮೊಗ್ಗ ವಿಮಾನ ನಿಲ್ದಾಣಗಳಿಗೆ ನಾಮಕರಣ, ಜಿಲ್ಲಾ ತಾಲೂಕು ಕೇಂದ್ರಗಳಲ್ಲಿ ಅಧ್ಯಯನ ಪೀಠ, ಹಾಸ್ಟೆಲ್ ನಿರ್ಮಾಣಗಳಿಗೆ ಸ್ಥಳ ಮೀಸಲು ಮುಂತಾದ ಬೇಡಿಕೆಗಳ ಬಗ್ಗೆಯೂ ಇನ್ನೂ 15 ದಿನಗಳೊಳಗೆ ಸ್ಪಷ್ಟ ತೀರ್ಮಾನವನ್ನು ಸರ್ಕಾರ ತೆಗೆದುಕೊಳ್ಳಬೇಕು. ಹಿಂದಿನ ಸರ್ಕಾರ ಚುನಾವಣೆಗೆ ಒಂದು ತಿಂಗಳು ಇರುವಾಗ ಬ್ರಹ್ಮಶ್ರೀ ನಾರಾಯಣಗುರು ನಿಗಮದ ಆದೇಶ ಮಾಡಿತ್ತೇ ಹೊರತು ಯಾವುದೇ ಹಣಕಾಸು ನೆರವು ಒದಗಿಸಿರಲಿಲ್ಲ. ಬಳಿಕ ಹೊಸ ಸರ್ಕಾರ ರಚನೆಯಾಗಿ 6 ತಿಂಗಳು ಕಳೆದರೂ ಈ ನಿಟ್ಟಿನಲ್ಲಿ ಯಾವುದೇ ಪ್ರಗತಿ ಕಂಡಿಲ್ಲ. ಕಾಂಗ್ರೆಸ್ನ ಚುನಾವಣಾ ಪ್ರಣಾಳಿಕೆಯಲ್ಲಿ ನಿಗಮ ರಚನೆ ಘೋಷಿಸಿದ್ದರೂ ಜಾರಿಗೊಳಿಸದೇ ಇದ್ದರೆ ಹೋರಾಟ ಅನಿವಾರ್ಯವಾಗಿದೆ ಎಂದು ಎಚ್ಚರಿಸಿದ್ದಾರೆ. ಸುದ್ದಿಗೋಷ್ಠಿಯಲ್ಲಿ ಸಂಘಟನೆಯ ಪ್ರಮುಖರಾದ ರಾಕೇಶ್ ಪೂಜಾರಿ, ಶಶಿಧರ್ ಅಮೀನ್, ನವೀನ್ ಪೂಜಾರಿ ಮತ್ತಿತರರಿದ್ದರು.
ಈ ಸರ್ಕಾರ ಬಂದು ಬಜೆಟ್ ಆದಾಗ ಮತ್ತೆ ಮತ್ತೆ ಬೇರೆ ಬೇರೆ ಸಂದರ್ಭದಲ್ಲಿ ಒಂದಷ್ಟು ಪ್ರಶ್ನೆಗಳು ಬಂದಿತ್ತು. ಹಿಂದಿನ ಸರ್ಕಾರದ ಅವಧಿಯಲ್ಲಿ ಅಭಿವೃದ್ಧಿ ನಿಗಮ ಇನ್ನಷ್ಟು ಬೇಡಿಕೆಗಳನ್ನು ಇಟ್ಟುಕೊಂಡು ಹೋರಾಟ ಮಾಡಿದಂತಹ ಸಂಘಟನೆಯವರು ಎಲ್ಲಿದ್ದಾರೆ ಇವಾಗ? ಸತ್ಯಜಿತ್ ಸುರತ್ಕಲ್ರವರು ಎಲ್ಲಿದ್ದಾರೆ? ಈ ಸರ್ಕಾರ ಬಜೆಟ್ನಲ್ಲಿ ಘೋಷಣೆ ಮಾಡಲಿಲ್ಲ, ಅದರ ಬಗ್ಗೆ ಏನು ಇವರದು ಪ್ರತಿಕ್ರಿಯೆ? ಸಾಮಾಜಿಕ ಜಾಲತಾಣ ಟ್ರೋಲಿಂಗ್ ಅದೊಂದಷ್ಟು ನಡೀತಾ ಇರ್ತದೆ. ನಮ್ದು ಯಾವತ್ತು ನಿಲುವು ಸ್ಪಷ್ಟ ಇದೆ. ಯಾವ ಕೆಲಸವನ್ನು ಯಾವಾಗ ಮಾಡಬೇಕು ಅಂತ ಹೇಳಿಕೊಂಡು ಸ್ಪಷ್ಟವಾಗಿ ಯೋಚನೆ ಮಾಡಿಕೊಂಡು ಕಾರ್ಯಪ್ರವೃತ್ತರಾಗುವವರು ನಾವು. ನಮಗೆ ಯಾವುದೇ ರಾಜಕೀಯ ಹಿತಾಸಕ್ತಿಗೋಸ್ಕರ ಕೆಲಸ ಮಾಡುವವರಲ್ಲ ನಾವು. ಯಾವುದೇ ರಾಜಕೀಯ ಪಕ್ಷ ಅಧಿಕಾರದಲ್ಲಿದ್ದರೂ ನಮ್ಮ ಸಮಾಜದ ಏನು ಕೆಲಸ ಆಗಬೇಕು ಅದಕ್ಕೆ ಮಾತ್ರ ಬದ್ಧರಾಗಿದ್ದುಕೊಂಡು ಕೆಲಸವನ್ನು ಮಾಡುವವರು ನಾವು. ಹೊಸ ಸರ್ಕಾರ ರಚನೆ ಆಗಿ ಮೊನ್ನೆ siddaramayya ನವರು ಮುಖ್ಯಮಂತ್ರಿ ಆದಾಗ ನಮಗೊಂದಷ್ಟು ಆಸೆ ಇತ್ತು. ಯಾಕಂತ ಹೇಳಿದ್ರೆ ಯಾವತ್ತು ನೋಡಿದ್ರು ಹಿಂದುಳಿದ ವರ್ಗದ ಅಭಿವೃದ್ಧಿಯ ಬಗ್ಗೆ ಮಾತನಾಡುವವರು ಮಾನ್ಯ siddaramayya ನವರು. ಹಿಂದುಳಿದ ವರ್ಗದ ಬಗ್ಗೆ ವಿಶೇಷ ಕಾಳಜಿ ಇದೆ ಅಂತ ಹೇಳಿಕೊಂಡು ಎಲ್ಲರೂ ಅವರ ಬಗ್ಗೆ ಹೇಳುವಂಥದ್ದು. ಹಾಗಾಗಿ ಅವರು ಅಧಿಕಾರಕ್ಕೆ ಬಂದು ತಕ್ಷಣ ಆಗಬಹುದು ಅನ್ನುವಂಥ ಒಂದು ನಿರೀಕ್ಷೆ ಇತ್ತು. ನಾವು ಇಲ್ಲೇ ಪತ್ರಿಕಾಗೋಷ್ಠಿ ನಡೆಸಿ 3 ತಿಂಗಳ ಅವಕಾಶವನ್ನು ಅವರಿಗೆ ಕೊಟ್ಟಿದ್ವಿ. 3 ತಿಂಗಳ ಒಳಗಡೆ ಹೊಸ ಸರ್ಕಾರ ಬಂದಾಗ ಒಂದೇ ಸರಿ ಹೋರಾಟಕ್ಕೆ ತಗೊಳ್ಬಾರ್ದು, ಮನವಿಯನ್ನು ಕೊಡಬೇಕು, ಮಾತನಾಡುವ ರೀತಿ ಮಾತನಾಡಬೇಕು ಅಂತ ಹೇಳಿಕೊಂಡು 3 ತಿಂಗಳ ಅವಧಿ ಅನ್ನೋದು ಘೋಷಣೆ ಮಾಡಿದ್ವು. ಅದಕ್ಕೆ ಸರಿಯಾಗಿ ಕಾಂಗ್ರೆಸ್ನ ಪ್ರಣಾಳಿಕೆಯಲ್ಲಿ ಕೂಡ ಅದಿತ್ತು. ಮಧು ಬಂಗಾರಪ್ಪರ ಜೊತೆ ವೈಯಕ್ತಿಕವಾಗಿ ಮಾತನಾಡೋದು ಅವರೇ ಹೇಳಿದರು. ನಾನೇ ಅದರ ಉಪಾಧ್ಯಕ್ಷ, ಪ್ರಣಾಳಿಕೆ ಸಮಿತಿ ಉಪಾಧ್ಯಕ್ಷ ಆಗಿದ್ದೆ, ನಾನೇ ಹಾಕಿದ್ದೇನೆ ಅದನ್ನು, ಖಂಡಿತ ಅದು ಈಡೇರಿಸುವಂಥ ಕೆಲಸವನ್ನು ಮಾಡುತ್ತೇನೆ ಅಂತ ಹೇಳಿದರು. ಆದರೆ 3 ತಿಂಗಳುಗಳು ಕಳೆಯಿತು. ನಾರಾಯಣಗುರು ಜಯಂತಿಯಲ್ಲಿ ಘೋಷಣೆ ಮಾಡಬಹುದು ಅನ್ನುವಂಥ ನಿರೀಕ್ಷೆ ಇತ್ತು. ಅದಕ್ಕೆ ಮಾನ್ಯ ಮುಖ್ಯಮಂತ್ರಿಗಳು ಬೆಂಗಳೂರಿನಲ್ಲೂ ಬಂದಿದ್ದರು. ಅಲ್ಲಿ ಕೂಡ ಮಾತ್ರ ಅವರು ಅವರದೇ ಆದ ಶೈಲಿಯಲ್ಲಿ ಮಾಡ್ತೇನೆ ಅಂತ ಹೇಳಿಕೊಂಡು ಅಷ್ಟಕ್ಕೆ ಹೇಳಿ ಆ ನಂತರ ಯಾವುದೂ ಮಾಡಲಿಲ್ಲ. ಮೊನ್ನೆಯಂತೂ ಅಭೂತಪೂರ್ವ ಸಮಾವೇಶ ಇತ್ತು. ಮಾತನಾಡಿದ ಎಲ್ಲ ಪ್ರಮುಖರು, ಸ್ವಾಮೀಜಿಗಳು ಎಲ್ಲರೂ ಅಲ್ಲಿ ಮುಖ್ಯಮಂತ್ರಿ, ಉಪಮುಖ್ಯಮಂತ್ರಿ ಮುಂದೆ ಪ್ರಮುಖ ಬೇಡಿಕೆ ಇಟ್ಟಿರುವಂಥದ್ದೇ ನಮಗೆ ಅಭಿವೃದ್ಧಿ ನಿಗಮ ಆಗಲೇಬೇಕು, ನಮಗೆ ಖಂಡಿತ ಇದನ್ನು ತಾವು ಮಾಡಬೇಕು, 500 ಕೋಟಿ ರೂಪಾಯಿ ಮೀಸಲಿಡಬೇಕು ಅಂತ ಹೇಳಿಕೊಂಡು ಎಲ್ಲರೂ ವಿನಂತಿಯನ್ನು ಮಾಡಿದ್ರು. ಮಧು ಬಂಗಾರಪ್ಪನವರು ಮಾಡಿದ್ರು, ವಿನಯ್ ಕುಮಾರ್ ಸೊರಕೆಯವರು ಮಾಡಿದ್ರು, ಹಾಲಪ್ಪರವರು ಮಾಡಿದ್ರು, ಆ ಕಡೆಯಿಂದ ಮಾಲಿಕಾಯಿ ಗುತ್ತೇದಾರವರು ಮಾಡಿದ್ರು, ಸ್ವಾಮೀಜಿಗಳು ಮಾಡಿದ್ರು, ಶಿವರಾಜ್ ಕುಮಾರ್ ಅವರು ಕೂಡ ಮಾಡಿದ್ರು, ಎಲ್ಲರೂ ಮಾಡಿದ್ರು. ಆದರೆ ಇಬ್ಬರು ಕೂಡ, ಮಾನ್ಯ ಉಪಮುಖ್ಯಮಂತ್ರಿಗಳು ಮತ್ತು ಮಾನ್ಯ ಮುಖ್ಯಮಂತ್ರಿಗಳು, ಅಧಿವೇಶನದ ಸಂದರ್ಭದಲ್ಲಿ ಈಗ ಮಾಡ್ಲಿಕ್ಕೆ ಆಗುವುದಿಲ್ಲ ಅಂತ ಹೇಳಿದ್ರು. ಯಾವ ಕಾರಣ ಏನು ಅಂತ ಹೇಳಿ ನಮ್ಗೆ ಗೊತ್ತಿಲ್ಲ. ಯಾವುದೇ ಚುನಾವಣಾ ನೀತಿ ಸಂಹಿತೆ ಅಧಿವೇಶನಕ್ಕೆ ಇರುವುದಿಲ್ಲ. ಆದರೂ ಒಂದು ನೆವವನ್ನು ಹೇಳಿದ್ರು, ಅಧಿವೇಶನ ಕಾಲದಲ್ಲಿ ಮಾಡುವಂಥ ಸಂಪ್ರದಾಯ ಇಲ್ಲ, ಅಧಿವೇಶನ ಮುಗ್ದ ನಂತರ ಸಮಾಜ ಹಿರಿಯರು ಪ್ರಮುಖರನ್ನು ಕರೆದು ಸಮಾಜಕ್ಕೆ ಬೇಕಾದ ವ್ಯವಸ್ಥೆ ಘೋಷಣೆ ಮಾಡ್ತೀವಿ ಅಂತ ಹೇಳಿದ್ರು. ಅದಕ್ಕಾಗಿಯೇ ನಾವು ಇವತ್ತು ಈ ಪತ್ರಿಕಾಗೋಷ್ಠಿ ಕರೆದಿರುವಂಥದ್ದು. ಮಾನ್ಯ ಮುಖ್ಯಮಂತ್ರಿಗಳಿಗೆ ಒಂದು ಎಚ್ಚರಿಕೆಯ ಸಂದೇಶವನ್ನು ರವಾನಿಸುವ ಕೆಲಸಕ್ಕೋಸ್ಕರವೇ ಈ ಒಂದು ಪತ್ರಿಕಾಗೋಷ್ಠಿಯನ್ನು ಕರೆದಿರುವಂಥದ್ದು. ಈಗ ಅವರು ಏನು ಮಾತೆತ್ತಿದ್ರು, ಅಧಿವೇಶನದ ಮೊದಲ ದಿವಸ ಅಧಿವೇಶನಕ್ಕೆ ಹೋಗುವುದಕ್ಕಿಂತ ಮುಂಚಿತವಾಗಿ ಮುಸಲ್ಮಾನರಿಗೆ 10,000 ಕೋಟಿ ರೂಪಾಯಿ ಪ್ಯಾಕೇಜನ್ನು ಘೋಷಣೆ ಮಾಡಿದ್ರು. ನಮ್ಮ ಸಮಾಜದ ಕಳೆದ 4-5 ವರ್ಷದ ಬೇಡಿಕೆ ಇದು. ಇವತ್ತು ಮುಖ್ಯಮಂತ್ರಿಗಳು ಏನು ಅಧಿವೇಶನದ ನಂತರ ಕರೆದು ಮಾತಾಡ್ತೇನೆ ಅಂತ ಹೇಳಿದ್ದಾರೆ. ಸ್ಪಷ್ಟವಾಗಿ ಇವತ್ತು ಹೇಳ್ತಾ ಇದ್ದೇವೆ, 15 ದಿವಸಗಳ ಕೊನೆಯ ಕಾಲಾವಕಾಶವನ್ನು ಕೊಡ್ತಾ ಇದ್ದೇವೆ. ನಾಳೆಗೆ ಅಧಿವೇಶನ ಮುಕ್ತಾಯ ಆಗ್ತದೆ. ಡಿಸೆಂಬರ್ 30ಕ್ಕೆ 15 ದಿವಸಗಳು ಮುಗೀತದೆ. ಡಿಸೆಂಬರ್ 31 ಭಾನುವಾರ. ಅದರ ಒಳಗಡೆ ಸಮಾಜದ ಹಿರಿಯರನ್ನು, ಪ್ರಮುಖರನ್ನು, ಸ್ವಾಮೀಜಿಯವರನ್ನು ವಿಶ್ವಾಸಕ್ಕೆ ತೆಗೆದು ಕರೆದು ಬಿಟ್ಟು ನಮ್ಮ ಏನು ಬೇಡಿಕೆಗಳಿದೆ, ಬ್ರಹ್ಮಶ್ರೀ ನಾರಾಯಣಗುರು ಅಭಿವೃದ್ಧಿ ನಿಗಮದ ಮಂಡಳಿ ಸಮಿತಿ ರಚನೆ ಆಗಬೇಕು. 500 ಕೋಟಿ ರೂಪಾಯಿ ಅದಕ್ಕೆ ಅನುದಾನ ಘೋಷಣೆ ಆಗಬೇಕು. ಕಾಂತರಾಜು ಆಯೋಗದ ವರದಿ ಯಾವತ್ತದನ್ನು ಜಾರಿಗೊಳಿಸಲು ಅಂತ ಹೇಳಿಕೊಂಡು ಸ್ಪಷ್ಟವಾಗಿ ವಾಗ್ದಾನ ಕೊಡಬೇಕು. ಇವತ್ತು ಮತ್ತೆ ಪಂಚಮಸಾಲಿ ಲಿಂಗಾಯತ ಸಮಾಜದ ಪ್ರವರ್ಗ 2Aಗೆ ನಮ್ಮನ್ನು ಸೇರಿಸಬೇಕು ಅನ್ನುವಂತಹ ಬೇಡಿಕೆ ಇದೆ. ಅದರ ಬಗ್ಗೆ ಯಾವುದೇ ನಿರ್ಧಾರ ತಗೊಳ್ಳೋದಕ್ಕೆ ತಾವು ಸ್ವತಂತ್ರರಿದ್ದೀರಿ. ಆದರೆ ಇವತ್ತಿನ ಪ್ರವರ್ಗ 2A ಮೀಸಲಾತಿ 102 ಸಮಾಜಗಳಿಗೆ 15% ಏನಿದೆ ಅದರಲ್ಲಿ ಯಾವುದೇ ಕಾರಣಕ್ಕೆ ವ್ಯತ್ಯಾಸ ಆಗಬಾರ್ದು, ಅದು ಪ್ರತ್ಯೇಕವಾಗಿ ಹಾಗೆಯೇ ಉಳಿಯಬೇಕು. ಹಾಗೆ ತಪ್ಪಿದಲ್ಲಿ 1ನೇ ತಾರೀಕು ನಂತರ ಸಮಾಜದ ಎಲ್ಲ ಸ್ವಾಮೀಜಿಗಳು, ಸಂಘ ಸಂಸ್ಥೆಗಳು, ಹಿರಿಯರು, ಸಂಘಟನೆಗಳು, ಕ್ಷೇತ್ರಗಳು ಇದೆಲ್ಲ ಮುಖಂಡರನ್ನು ವಿಶ್ವಾಸಕ್ಕೆ ತಗೊಂಡು ಒಂದು ಜನಾಂದೋಲನವನ್ನು ರೂಪುಗೊಳಿಸುವಂತಹ ಕೆಲಸಕ್ಕೆ ನಾವು ಕೈ ಹಾಕಲೇಬೇಕಾಗಿದೆ. ಹೋರಾಟ ಅನಿವಾರ್ಯ ಆಗ್ತದೆ. ಆ ರಸ್ತೆಗಿಳಿಯುವಂತಹ, ಈ ಸಮಾಜ ರಸ್ತೆಗಿಳಿಯುವಂತಹ ಸ್ಥಿತಿಯನ್ನು ನಿರ್ಮಾಣ ಮಾಡಬೇಡಿ ಅಂತ ಹೇಳಿಕೊಂಡು ಮುಖ್ಯಮಂತ್ರಿಗಳಿಗೆ ಎಚ್ಚರಿಕೆಯನ್ನು ಕೊಡುವುದಕ್ಕೋಸ್ಕರ ಈ ಪತ್ರಿಕಾಗೋಷ್ಠಿಯನ್ನು ಕರೆದಿರುವಂಥದ್ದು.